ಮಗನ ಮಾತನ್ನು ಕೇಳಿದ ಸುಮಂಗಲ, ಶೀತಲ್ನ ಹುಡ್ಕೊಂಡು ಹೋಗ್ತಾ ಇದೆಯಾ? ಆಕೆಗೆ ಅದೇನೋ ಪಾಪ ಪ್ರಜ್ಞೆ ಬಿಟ್ಟು ಬಿಡದೆ ಕಾಡುತ್ತಿತ್ತು. ಅಶ್ವಿನ್, ಅವಳನ್ನ ಹುಡ್ಕೋ ಕೆಲಸ ಎಲ್ಲ ಕಡೆ ನಡೀತಾ ಇದೆ. ಈಗ ನಾನು ಆಶ್ರಮದ ಕೆಲವೊಂದು ಕೆಲಸಗಳ ಮೇಲೆ ಹೋಗ್ತಾ ಇದ್ದೀನಿ. ಅಲ್ಲಿ ಒಂದು ಸಮ್ಮೇಳನ ಹಮ್ಮಿಕೊಂಡಿದ್ದಾರೆ, ಅದ್ರ ಸಲುವಾಗಿ ಹೋಗ್ತಾ ಇದ್ದೀನಿ ಎಂದ. ಸುಮಂಗಲ, ಹುಷಾರು ಎಂದರು. ಅಶ್ವಿನ್, ಹುಡುಗರು ಬಂದಿದಾರಾ ಎಂದು ಕೇಳಿದ. ಸುಮಂಗಲ, ಇಬ್ರೂ ಹೊರಗೆ ಆನ್ಯ ಜೊತೆ ಆಟ ಆಡ್ತಾ ಇದ್ದಾರೆ ಎಂದರು. ತನ್ನ ಬ್ಯಾಗ್ ಎತ್ತಿಕೊಂಡ ಅಶ್ವಿನ್ ಹೊರಗೆ ನಡೆದನು. ಪೂರ್ವ, ಸೌರವ್, ಸೀತಾ ಎಲ್ಲರೂ ಗಾರ್ಡನ್ನಲ್ಲಿ ಆನ್ಯ ಜೊತೆ ಸೇರಿ ಕಣ್ಣ ಮುಚ್ಚಾಲೆ ಆಡುತ್ತಿದ್ದರು. ಅಶ್ವಿನ್ ನಿಂತಿರುವುದನ್ನು ನೋಡಿದ ಪೂರ್ವ, ವೆಯ್ಟ್ ಎಂದು ಹೇಳಿ ಅಶ್ವಿನ್ ಕಡೆಗೆ ಬಂದ. ಸೌರವ್ ಕಣ್ಣಿಗೆ ಕಟ್ಟಿದ್ದ ಬಟ್ಟೆಯನ್ನು ತೆಗೆದ. ಮೂವರು ಕೂಡ ಅಶ್ವಿನ್ ಕಡೆಗೆ ಧಾವಿಸಿದರು. ಅಶ್ವಿನ್ ಪೂರ್ವನನ್ನು ಅಪ್ಪಿಕೊಂಡು, ಒಂದು ವಾರದಿಂದ ಕಾಣಿಸ್ಲೇ ಇಲ್ಲ ಎಂದ. ಪೂರ್ವ, ಹೇ ಮಗ, ಸೀತಾ ಅಡ್ಮಿಷನ್ ಜೊತೆಗೆ ನಿಧಿ ವಿಷಯ ಕೂಡ ಕ್ಲಿಯರ್ ಮಾಡಬೇಕಾಗಿತ್ತು, ಅದಕ್ಕೆ ಇಷ್ಟು ದಿನ ಆಯಿತು ಕಣೋ ಎಂದ. ಸೀತಾಗೆ ಸೀಟ್ ಸಿಗುತ್ತೆ ಅಂತ ನಾನೀಗಾಗಲೇ ಹೇಳಿದ್ದೆ, ನೀನೇ ಇಲ್ಲದ ಟೆನ್ಷನ್ ಮಾಡ್ಕೊಂಡು ಕೂತಿದ್ದೆ ಬುದ್ಧಿವಂತೆ ಬಾಯಿ ಬಿಟ್ಟಳು. ಅಶ್ವಿನ್ ಆನ್ಯಾಳನ್ನು ತನ್ನ ತೋಳುಗಳಲ್ಲಿ ಬಳಸಿಕೊಂಡು ಎತ್ತುಕೊಂಡು, ಆಯಿತು ಮಹಾತಾಯಿ ಎಂದು ತಲೆ ಆಡಿಸಿದ. ಆನ್ಯ ಅಶ್ವಿನ್ನ ಕೆನ್ನೆಗೆ ಮುತ್ತಿಟ್ಟಳು. ಪಪ್ಪ ಬೇಗ ಬಾ ಮುದ್ದಾಗಿ ಹೇಳಿದಳು. ಅಶ್ವಿನ್ ಕೂಡ ಮಗಳ ಕೆನ್ನೆಗೆ ಮುತ್ತಿಟ್ಟು ಅವಳನ್ನು ಚೂರು ಮುದ್ದಿಸಿ, ನಾನು ಬೇಗ ಬರ್ತೀನಿ, ನಿನಗೆ ಮತ್ತೆ ಎಲ್ರಿಗೂ ಜಾಸ್ತಿ ಜಾಸ್ತಿ ಚಾಕ್ಲೇಟ್ ತರ್ತೀನಿ ಎಂದ. ಆನ್ಯ, ಪಪ್ಪ ಚಾಕ್ಲೇಟ್ ಜಾಸ್ತಿ ತಿನ್ಬೇಡ, ನಿನ್ನ ಹಲ್ಲು ಹಾಳಾಗುತ್ತೆ ಮುದ್ದಾಗಿ ಹೇಳಿತು. ಅಶ್ವಿನ್, ಏನು ನಿನ್ ಸೀತಕ್ಕ ಇದನ್ನ ಹೇಳ್ಕೊಡ್ಲಾ? ಸೀತಾಳೆಡೆಗೆ ಒಮ್ಮೆ ನೋಡಿ ಮಗಳನ್ನು ಕೇಳಿದ. ಆನ್ಯ, ಹೌದು ಪಪ್ಪ, ಯಾಕಂದ್ರೆ ಸೀತಾ ಅಕ್ಕನ್ಗೆ ಎಲ್ಲ ಗೊತ್ತಿದೆ ಅವಳಂತೆಯೇ ಅನುಕರಿಸಿದಳು. ಅಲ್ಲಿದ್ದ ಎಲ್ಲರೂ ಒಟ್ಟಿಗೆ ನಕ್ಕರು. ಅಶ್ವಿನ್ ಆನ್ಯಾಳನ್ನು ಸೀತಾ ಕೈಗೆ ಕೊಡುತ್ತಾ, ಅವಳನ್ನ ಸ್ಕೂಲಿಗೆ ರೆಡಿ ಮಾಡು, ನಾನು ಹೊರಡ್ತೀನಿ ಎಂದ. ಸೀತಾ, ಶುಭವಾಗಿ ಹೋಗಿ ಲಾಭವಾಗಿ ಬಾ ಅಣ್ಣಯ್ಯ ಎಂದು ಹೇಳಿ ಸೌರವ್ ಮತ್ತು ಪೂರ್ವನ ಕಡೆಗೆ ಒಮ್ಮೆ ನೋಡಿ ಒಳಗೆ ನಡೆದಳು. ಸೌರವ್ ಆಳವಾದ ಉಸಿರನ್ನು ಬಿಡುತ್ತಾ, ನಾನು ಆದಿ ಮತ್ತೆ ನಿತಾರಾಗೆ ಹೇಳಿದ್ದೆ, ಅವರು ಕಳೆದ 3 ತಿಂಗಳಿಂದನೂ ಶೀತಲ್ ಮನೆ ಹತ್ರ ಹೋಗ್ತಾನೇ ಇದ್ದಾರೆ ಎಂದ. ಅಶ್ವಿನ್ ನಗುತ್ತಾ, ಹೌದು, ಈ ವಿಷಯ ನಿನಗೆ ಹೇಳಿದ್ದೆ ಅಲ್ವಾ ಎಂದ. ಪೂರ್ವ, ಮಗ, ನಾವು ಶೀತಲ್ ಡೈರಿನ ಯಾಕೆ ಪ್ರಕಟಿಸಬಾರ್ದು ಎಂದ. ಸೌರವ್, ಹುಚ್ಚಿಡಿತಾ ನಿನ್ಗೆ ಕೋಪದಲ್ಲಿ ಕೇಳಿದ. ಪೂರ್ವ, ನಾನು ಐಡಿಯಾ ಕೊಟ್ಟೆ ಎಂದ. ಅಶ್ವಿನ್, ಚಿಂತೆ ಮಾಡಬೇಡಿ, ಅವಳು ಸಿಕ್ಕೇ ಸಿಗ್ತಾಳೆ ಆತ್ಮವಿಶ್ವಾಸದಿಂದ ಹೇಳಿದ. ಸೌರವ್, ಅಮ್ಮ ಪ್ರತಿದಿನ ಕೇಳ್ತಾನೆ ಇರ್ತಾರೆ ಮಗ ಎಂದ.
ಇದು ಅಶ್ವಿನ್ಗೆ ತಿಳಿದಿದ್ದ ವಿಷಯವೇ. ಅದಕ್ಕೆ ಏನು ಮಾತನಾಡದೆ ಅವರಿಬ್ಬರ ಭುಜಗಳನ್ನು ತಟ್ಟಿ, ನಾನೀಗ ಹೊರಡ್ತೀನಿ, ನಾಳೆ ಸಂಜೆ ಅಷ್ಟರಲ್ಲಿ ವಾಪಸ್ಸಾಗ್ತೀನಿ ಎಂದ. ಸೌರವ್ ಅಶ್ವಿನ್ನನ್ನು ಅಪ್ಪಿಕೊಂಡ. ಅವನ ಬೆನ್ನು ತಡವಿದ ಅಶ್ವಿನ್ ಕಾರಿನ ಬಳಿಗೆ ನಡೆದ. ಅವನನ್ನು ಹೊತ್ತ ಕಾರ್ ಗೋವಾ ದಾರಿ ಹಿಡಿದಿತ್ತು. ಗಮ್ಯಸ್ಥಾನಗಳು ಬೇರೆ ಬೇರೆಯಾಗಿದ್ದವು, ಆದರೆ ಮಾರ್ಗಗಳು ಡಿಕ್ಕಿ ಹೊಡೆಯುವ ಹಂತದಲ್ಲಿ ಇದ್ದವು. ಭರವಸೆಗಳನ್ನು ಹರಡಿಕೊಂಡು ಕುಳಿತಿದ್ದ ಶೀತಲ್ಗೆ ಯಾವುದೋ ರೀತಿಯಲ್ಲಿ ತನ್ನ ಹತ್ತಿರ ಯಾರೋ ಬರಲಿದ್ದಾರೆ ಎಂದು ಅನಿಸಲು ಶುರುವಾಗಿತ್ತು. ಅಶ್ವಿನ್ ಗೋವಾ ತಲುಪಿದ್ದನು. ಅಲ್ಲಿಯೂ ಕೂಡ ಅಶ್ವಿನ್ನ ಕಣ್ಣುಗಳು ಶೀತಲಾಳನ್ನು ಹುಡುಕುತ್ತಿದ್ದವು. ಅವನು ಎಲ್ಲಿಗೆ ಹೋದರೂ ಅವನ ಕಣ್ಣುಗಳು ಮೊದಲು ಅವಳನ್ನೇ ಹುಡುಕುತ್ತಿದ್ದವು. ಇಂದು ಕೂಡ ಈ ಥರ ಬೇರೆ ದಿನಗಳಂತೆಯೇ ಕಳೆದು ಹೋಯಿತು. ಅವನು ಬಂದಿದ್ದ ಸಮ್ಮೇಳನವನ್ನು ಮುಗಿಸಿದ ನಂತರ ಅಶ್ವಿನ್ ಮತ್ತೊಮ್ಮೆ ಶೀತಲಾಳ ಡೈರಿಯನ್ನು ತನ್ನ ಪಕ್ಕದಲ್ಲಿ ಇಟ್ಟುಕೊಂಡು ತನ್ನ ಹೋಟೆಲ್ ಕಡೆಗೆ ಹೊರಟನು. ಇಂದಿನ ಕೆಲಸ ಮುಗಿದಿತ್ತು. ಅಶ್ವಿನ್ ಯಾರನ್ನೋ ಭೇಟಿಯಾಗಬೇಕಿತ್ತು. ಆ ನಂತರ ಅವನು ಊರಿಗೆ ಹೊರಡಲಿದ್ದ. ಆದ್ದರಿಂದ ಅವನು ರಾತ್ರಿ ತಂಗಲು ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದ. ಇದೀಗ ಆ ಕಡೆಯೇ ಹೋಗುತ್ತಿದ್ದ. ಆಗಲೇ ಅವನ ಫೋನ್ ರಿಂಗಾಯಿತು. ಅದು ಸೌರವ್ನಿಂದ ಬಂದ ಕಾಲ್ ಆಗಿತ್ತು. ಗೋವಾದ ಆ ರಸ್ತೆಯಲ್ಲಿ ಹೆಚ್ಚು ವಾಹನಗಳು ಇರಲಿಲ್ಲ. ಆದರೆ ಸೇಫ್ಟಿ ಬಗ್ಗೆ ತಿಳಿದಿದ್ದ ಅವನು ಕಾರನ್ನು ಸೈಡಿಗೆ ಹಾಕಿ ಫೋನನ್ನು ಪಿಕ್ ಮಾಡಿದ. ಲೈನ್ನಲ್ಲಿ ಇದ್ದ ಸೌರವ್, ನೀನ್ ಯಾವಾಗ ಹೊರಡ್ತೀಯಾ ಎಂದು ಕೇಳಿದ. ಅಶ್ವಿನ್ ನಗುತ್ತಾ, ನಿನ್ನೆನೇ ಹೇಳಿದ್ದೆ ಅಲ್ವಾ ಮಗ ಎಂದ. ಸೌರವ್, ರಾಣನ್ ಕಡೆ ಹುಡುಗರು ನನಗೆ ಬೆದರಿಕೆ ಹಾಕೋಕ್ ಬಂದಿದ್ರು ತುಸು ಗಂಭೀರವಾಗಿ ಹೇಳಿದ. ಅಶ್ವಿನ್ ಕೋಪದಿಂದ, ಪೊಲೀಸರು ಎಲ್ಲಿದ್ರು ಆಗ ಎಂದ. ಸೌರವ್, ನಾನು ಮಾಲ್ಗೆ ಹೋಗಿದ್ದೆ, ಅಲ್ಲಿ ಅವ್ರು ನನ್ನ ಅಡ್ಡ ಹಾಕಿದ್ರು ಎಂದ. ಅಶ್ವಿನ್, ನೀನು DG ಜೊತೆ ಮಾತಾಡ್ದಾ ಎಂದು ಕೇಳಿದ. ಸೌರವ್, ಕಂಪ್ಲೇಂಟ್ ಕೊಟ್ಟಿದ್ದೀನಿ ಎಂದ. ಅಶ್ವಿನ್, ಈ ಸಾರಿ ಅವರನ್ನ ಸಂಪೂರ್ಣವಾಗಿ ಹಣ್ಣುಗಾಯಿ ನೀರ್ಗಾಯಿ ಮಾಡ್ಬಿಡ್ಬೇಕು, ಇಲ್ದಿದ್ರೆ ಅವರು ನಮಗೆ ತೊಂದರೆ ಕೊಡ್ತಾನೆ ಇರ್ತಾರೆ ಎಂದ. ಸೌರವ್, ಸರಿ ನೀನ್ ಬಾ, ಆಮೇಲೆ ಮಾತಾಡೋಣ ಎಂದು ಕಾಲ್ ಕಟ್ ಮಾಡಿದ. ಅಶ್ವಿನ್ ಕಾರನ್ನು ಸ್ಟಾರ್ಟ್ ಮಾಡಿದ. ಎಂಜಿನ್ ಸ್ವಲ್ಪ ಸೌಂಡ್ ಮಾಡಿ ಮತ್ತೆ ನಿಂತು ಬಿಟ್ಟಿತು. ಈ ಸಾರಿ ಅಶ್ವಿನ್ ಒಂದು ಕಡೆ ಕಾರನ್ನು ಸ್ಟಾರ್ಟ್ ಮಾಡಲು ಟ್ರೈ ಮಾಡುತ್ತಿದ್ದ. ಇನ್ನೊಂದು ಕಡೆ ಆರಾಧ್ಯ, ನಾನ್ ನಿನ್ಗೆ ಹೇಳಿದ್ದೆ ಶೀತಲ್, ಮೂತಿ ಉಬ್ಬಿಸಿದಳು. ಸ್ಟೀರಿಂಗ್ ವೀಲ್ ಹಿಡಿದಿರುವ ಶೀತಲ್ ಅಶ್ವಿನ್ನ ಕಣ್ಣಿಗೆ ಬಿದ್ದಳು. ಮತ್ತೊಮ್ಮೆ ಕಣ್ಣಗಲಿಸಿದ ಅಶ್ವಿನ್ ಮುಂದೆ ಚಲಿಸುತ್ತಿದ್ದ ಕಾರ್ ಕಡೆಗೆ ನೋಡಿದ. ರಸ್ತೆಯಲ್ಲಿ ಒಂದೆರಡು ವಾಹನಗಳು ಮಾತ್ರ ಹಾದು ಹೋಗುತ್ತಿದ್ದವು. ಏನೂ ಕಾಣದಷ್ಟು ಕತ್ತಲೆ ಏನೂ ಆಗಿರಲಿಲ್ಲ, ಏಕೆಂದರೆ ಬೀದಿ ದೀಪಗಳು ಉರಿಯುತ್ತಿದ್ದವು. ಇಲ್ಲ, ಅದು ಅವಳೇ. ಮತ್ತೊಮ್ಮೆ ಆರಾಧ್ಯ ಶೀತಲ್ ಎಂದು ಕರೆದಳು, ಸುಮ್ಮನೆ ಕುಳಿತಿರುವವಳನ್ನು ಕಂಡು.
ಒಂದು ಕ್ಷಣ ಅವನ ಹೃದಯ ನಿಂತಂತೆ ತೋರುತ್ತಿತ್ತು. ಅವನ ಇಡೀ ದೇಹ ಮತ್ತು ಆತ್ಮ ಎರಡೂ ನಡುಗುತ್ತಿದ್ದವು. ಒಂದು ನಿಮಿಷ ಅಶ್ವಿನ್ಗೆ ತಾನು ಕುಳಿತಿದ್ದ ಜಾಗದಿಂದ ಮೂವಾಗಲು ಸಾಧ್ಯವಾಗಲಿಲ್ಲ. ಶೀತಲ್ ಹೆಸರು ಅವನ ಕಿವಿಗಳಲ್ಲಿ ಪ್ರತಿಧ್ವನಿಸಿದವು. ಅವಳ ಉಸಿರು ಅವನನ್ನು ಪ್ರಕ್ಷುಬ್ಧಗೊಳಿಸಲು ಶುರು ಮಾಡಿದವು. ಅಶ್ವಿನ ಸ್ಟೇರಿಂಗ್ ವೀಲ್ ಮೇಲಿನ ಹಿಡಿತ ಬಿಗಿಯಾಯಿತು. ಆದರೆ ಅವನ ಮನಸ್ಸು ಮಾತ್ರ ಕಲಕಿ ಹೋಗಿತ್ತು. ವಿಚಲಿತನಾಗದೆ ಅಶ್ವಿನ್ ನಿಧಾನವಾಗಿ ಕಾರಿನ ಡೋರ್ ತೆಗೆದು ತನ್ನ ಹುಡುಕಾಟದ ಕಣ್ಣುಗಳಿಂದ ಆ ಪರಿಚಿತ ಮುಖವನ್ನು ಹುಡುಕಲು ಶುರು ಮಾಡಿದ. ಸ್ವಲ್ಪ ದೂರದಲ್ಲಿ ಡಿವೈಡರ್ನ ಇನ್ನೊಂದು ಬದಿಯಲ್ಲಿ ಅವನು ಒಂದು ಬಿಳಿ ಕಾರನ್ನು ನೋಡಿದ. ಅದರ ಹೊರಗೆ ಸುಮಾರು 13 ಅಥವಾ 14 ವರ್ಷ ವಯಸ್ಸಿನ ಹುಡುಗಿ ಸೊಂಟದ ಮೇಲೆ ಕೈಗಳನ್ನು ಹೊತ್ತು ನಿಂತಿದ್ದಳು. ಅವನ ಕಣ್ಣುಗಳು ಹಿಂಭಾಗದಲ್ಲಿ ನಿಂತಿದ್ದ ಅವಳ ಮೇಲೆ ಬಿದ್ದವು. ಕಾರನ್ನು ಏರಿದವಳು ಹೊಗೆಯನ್ನು ಉಗುಳುತ್ತಾ ಮುಂದಕ್ಕೆ ನಡೆಸಿದಳು. ಆದರೆ ಅದು ಮುಂದಕ್ಕೆ ಹೋಗಲಿಲ್ಲ. ಅಶ್ವಿನ್ ತಾನು ಬೀಳದಂತೆ ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಿದ್ದ. ಆದ್ದರಿಂದ ತನ್ನ ಎರಡು ಕೈಗಳನ್ನು ಕಾರಿನ ಮೇಲೆ ಇರಿಸಿ ಅವನು ತನ್ನ ಮುಖವನ್ನು ಇನ್ನೊಂದು ಬದಿಗೆ ತಿರುಗಿಸಿ ಕಾರಿನ ಮೇಲ್ಭಾಗಕ್ಕೆ ತನ್ನ ತಲೆಯನ್ನು ಅಡ್ಡ ಇಟ್ಟು ನಿಂತ. ಯಾರಿಗಾಗಿ ಹಂಬಲಿಸುತ್ತಿದ್ದನೋ ಅವಳು ಕಣ್ಣ ಮುಂದೆಯೇ ಇದ್ದಳು. ತಡೆಯುವಷ್ಟು ಗಟ್ಟಿಯಾಗಿರಲಿಲ್ಲ ಅವನ ಹೃದಯ. ಸಂಭಾಳಿಸಿಕೊಳ್ಳಲು ಸಮಯ ಬೇಕಿತ್ತು. ಶಬ್ದಗಳು ಮತ್ತೊಮ್ಮೆ ಜೋರಾದವು. ಆರಾಧ್ಯ, ನಾವು ಹೊಸ ಕಾರನ್ನು ತಗೊಳ್ಳೋಣ ಆಯ್ತಾ ಎಂದಳು. ಕಾರಿನ ಟೈಯರ್ ಬದಲಾಯಿಸುತ್ತಿದ್ದ ಶೀತಲ್, ಮೊದಲು ಎಲ್ಲದಕ್ಕೂ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೋದನ್ನ ನಿಲ್ಲಿಸು. ನಾವು ಬೇರೆ ಯಾವುದಾದ್ರೂ ಕಾರಲ್ಲಿ ಹೋಗಿ ಮೆಕ್ಯಾನಿಕ್ನಿಂದ ಟೈಯರ್ ಬದಲಾಯಿಸ್ತೀವಿ. ಹಾಗಾದ್ರೆ ಆ ಕೆಲಸ ನಾವೇ ಯಾಕೆ ಮಾಡಬಾರ್ದು ಎಂದು ಕೇಳಿದಳು. ಆರಾಧ್ಯ, ಹಾಗೆ ಮಾಡಿದ್ರೆ ನೀನು ಸುಸ್ತಾಗ್ತೀಯಾ ಎಂದಳು. ಟೈಯರನ್ನು ಹೊಂದಿಸುತ್ತಾ, ಎಲ್ಲರೂ ಸುಸ್ತಾಗ್ತಾರೆ ಎಂದಳು. ಆರಾಧ್ಯ ಏನನ್ನೋ ಯೋಚಿಸಲು ಶುರು ಮಾಡಿದ ತಕ್ಷಣ ಬಿಡಿ ಟೈಯರನ್ನು ಬಿಡಿಗೊಳಿಸಲು ರೇನ್ಸ್ ತಿರುಗಿಸುವಾಗ ಶೀತಲ್, ನೀನು ಹುಡುಗಿ ಅಂತ ಯಾವತ್ತೂ ಯೋಚಿಸ್ಬೇಡ. ನಿನ್ನ ಕೈಯಲ್ಲಿ ಇದನ್ನ ಮಾಡೋಕೆ ಸಾಧ್ಯ ಆಗೋದಿಲ್ಲ, ಅದನ್ನ ಮಾಡೋಕೆ ಸಾಧ್ಯ ಇಲ್ಲ ಅಂತ ನಾವು ನಮ್ಮದೇ ಮಿತಿಗಳನ್ನ ರೂಪಿಸ್ಕೊಂಡು ಬಿಡ್ತೀವಿ. ಆದ್ರಿಂದ ನಾವು ಏನು ಮಾಡಬಹುದು ಅಥವಾ ಏನು ಮಾಡಬಾರ್ದು ಅಂತ ನಿರ್ಧರಿಸೋರು ನಾವೇ. ಹಾಗಾದ್ರೆ ನಮ್ಮ ಕೈಯಲ್ಲಿ ಇದನ್ನ ಮಾಡೋಕೆ ಸಾಧ್ಯ ಇಲ್ಲ ಅಂತ ಅವ್ರು ಯಾಕೆ ಅಂದ್ಕೊಳ್ಬೇಕು? ನಾವು ಎಲ್ಲವನ್ನು ಮಾಡಬಹುದು, ಅರ್ಥ ಆಯ್ತಾ ಎಂದಳು. ಆರಾಧ್ಯ ಸುತ್ತಲೂ ನೋಡುತ್ತಾ, ಆದ್ರೆ ಈ ಕತ್ಲೆ ಭಯಗೊಂಡಂತೆ ಹೇಳಿದಳು. ಶೀತಲ್ ಭಾರವಾದ ಉಸಿರನ್ನು ಬಿಡುತ್ತಾ, ನಾವು ಎಲ್ಲಿಂದಲೋ ಶುರು ಮಾಡಬೇಕು ಅಂದ್ಕೊಳ್ಳುವಾಗ ಕತ್ಲೆಯಿಂದಲೇ ಯಾಕೆ ಶುರು ಮಾಡಬಾರ್ದು ಎಂದಳು. ಆರಾಧ್ಯ, ಆದ್ರೆ ನನಗೆ ಕತ್ಲೆ ಅಂದ್ರೆ ಭಯ ಎಂದಳು. ಶೀತಲ್, ಭಯ ಪಡಬೇಡ, ಅದನ್ನ ಎದುರಿಸು ಎಂದಳು. ಆರಾಧ್ಯ, ಆದ್ರೆ ಭಯ ಹೋಗದೇ ಇದ್ರೆ?
ಶೀತಲ್ ಎದ್ದು ನಿಂತು ಕೊಳೆಯಾದ ಕೈಗಳನ್ನು ಒರೆಸಿಕೊಳ್ಳುತ್ತಾ, ಆಗ ನಿನ್ ಜೀವನದ ಅತ್ಯಂತ ಸುಂದರವಾದ ಸಂತೋಷದಾಯಕವಾದ ಕ್ಷಣಗಳನ್ನ ನೆನಪಿಸ್ಕೊ, ಅವುಗಳ ಬಗ್ಗೆ ಯೋಚಿಸು ಎಂದಳು. ಆರಾಧ್ಯ ತನ್ನ ಎರಡೂ ಕೈಗಳನ್ನು ಮುಖದ ಮೇಲೆ ಒಯ್ದು ಕಣ್ಣುಗಳನ್ನು ಮುಚ್ಚಿಕೊಂಡಳು. ಶೀತಲ್ ಬಿಚ್ಚಿದ ಸ್ಟೆಪ್ನಿಯನ್ನು ಹಿಂದಿನ ಟ್ರಂಕ್ನಲ್ಲಿ ಇರಿಸಿ ಕೆಳಗೆ ಬಾಗಿ ಆರಾಧ್ಯಳನ್ನು ನೋಡಿದಳು. ನಗುತ್ತಾ, ಏನ್ ನೋಡ್ತಾ ಇದೀಯಾ ಎಂದು ಕೇಳಿದಳು. ಮುಚ್ಚಿದ ಕಣ್ಣುಗಳೊಂದಿಗೆ ಆರಾಧ್ಯ, ಅಮ್ಮ ನನ್ನನ್ನ ಹಿಂದಿನಿಂದ ಹಿಡ್ಕೊಂಡು ಮೇಲಕ್ಕೆತ್ತಿ ಸುತ್ತಿಸ್ತಾ ಇದ್ದಾಳೆ ಎಂದಳು. ಶೀತಲ್ ತಕ್ಷಣ, ನೋಡುದ್ಯಾ, ಎಲ್ಲವೂ ನಾವು ಅಂದ್ಕೊಂಡಷ್ಟು ಕಷ್ಟ ಅಲ್ಲ ಅಂತ ನಾನು ನಿನಗೆ ಹೇಳಿದ್ದೆ. ನಾವು ಆರಂಭಕ್ಕೆ ಒಂದು ಹೆಜ್ಜೆ ಮುಂದೆ ಇಡಬೇಕು. ನಾವು ತಲುಪಬೇಕಾದ ಜಾಗ ತನ್ನಷ್ಟಕ್ಕೆ ತಾನೇ ಸಿಗುತ್ತೆ ಎಂದಳು. ಆರಾಧ್ಯ ಹಾಗೆಯೇ ನಿಂತಿರುವುದನ್ನು ನೋಡಿ, ಈಗ ಹೋಗಣ್ವಾ ಎಂದು ಕೇಳಿದಳು. ಆರಾಧ್ಯ, ಶೀತಲ್ ಇವತ್ತು ನಾನು ವೆಜ್ ರೋಲ್ ಮಾಡ್ತೀನಿ ಎಂದಳು. ಶೀತಲ್ ಡ್ರೈವಿಂಗ್ ಸೀಟಿನ ಕಡೆಗೆ ಹೋದಳು. ಹಾಗಾದ್ರೆ ಎಲ್ಲ ಪ್ರಿಪ್ರೇಷನ್ ನಿನ್ನವೇ, ನಾನು ನಿನಗೇನು ಹೆಲ್ಪ್ ಮಾಡಲ್ಲ ಎಂದು ಡೋರ್ ಓಪನ್ ಮಾಡಿ ಅದರಲ್ಲಿ ಕುಳಿತುಕೊಂಡಳು. ಅವಳ ಸುತ್ತ ಯಾರೋ ಇದ್ದಂತೆ ಭಾಸವಾಯಿತು ಅವಳಿಗೆ. ಒಮ್ಮೆ ಸುತ್ತಲೂ ಕಣ್ಣಾಡಿಸಿದಳು. ರಸ್ತೆಯ ಇನ್ನೊಂದು ಬದಿಯಲ್ಲಿ ಹಿಂದೆ ಅಶ್ವಿನ್ ಕಾರಿತ್ತು. ಆದರೆ ಡಿವೈಡರ್ ಮೇಲಿರುವ ಗಿಡಗಳ ಕಾರಣದಿಂದಾಗಿ ಆ ಬದಿಯನ್ನು ಅವಳಿಗೆ ಸರಿಯಾಗಿ ನೋಡಲಾಗಲಿಲ್ಲ. ಈಗಾಗಲೇ ಕಾರನ್ನು ಏರಿ ಕುಳಿತಿದ್ದ ಆರಾಧ್ಯ, ಏನಾಯಿತು ಶೀತಲ್ ಎಂದು ಕೇಳಿದಳು. ಶೀತಲ್ ತನ್ನೊಳಗೆ ಚೂರು ಆತಂಕವನ್ನು ಮರೆಮಾಚುತ್ತಾ, ಏನೂ ಇಲ್ಲ ಎಂದಳು. ಮರುಕ್ಷಣವೇ ಶೀತಲ್ ಕಾರನ್ನು ಡ್ರೈವ್ ಮಾಡುತ್ತಾ ಹೊರಟು ಹೋದಳು. ಒಂದು ರೀತಿಯ ಆತಂಕ ಅವಳಲ್ಲಿ ಮನೆ ಮಾಡಿತ್ತು. ದೂರದಲ್ಲೇ ನಿಂತು ಶೀತಲ್ ಬಳಿ ಇರುವ ತನ್ನ ಭಾವನೆಗಳನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದ ಅಶ್ವಿನ್. ಅವನ ಕಿವಿಗಳಲ್ಲಿ ಎಂಜಿನ್ ಸ್ಟಾರ್ಟ್ ಆಗುವ ಸೌಂಡ್ ಕೇಳಿಸಿತು. ಅವನ ಮನಸ್ಸು ಕಾರ್ಯನಿರ್ವಹಿಸಲು ಬಯಸಿತು. ಆದರೆ ಅವನ ಹೃದಯ ಅವನನ್ನು ಬೆಂಬಲಿಸಲು ಸಾಧ್ಯವಾಗಲಿಲ್ಲ. ಅವನು ಇದ್ದ ಜಾಗದಲ್ಲಿಯೇ ನಿಂತಿದ್ದ. ಶೀತಲ್ ಕಾರನ್ನು ಡ್ರೈವ್ ಮಾಡಿಕೊಂಡು ಅವನ ಮುಂದೆಯೇ ಹೋದಳು. ಅಶ್ವಿನ್ ಬಹಳ ಹೊತ್ತು ಅಲ್ಲೇ ನಿಂತಿದ್ದ. ಇಂದು ಬಹಳ ಸಮಯದ ನಂತರ ಶೀತಲಾಳನ್ನು ನೋಡಿದ ಸಂತೋಷ ಅವನಿಗೆ ಆಗಿತ್ತು. ಆ ಖುಷಿ ಎಷ್ಟಿತ್ತೆಂದರೆ ಅದನ್ನು ಕಂಟ್ರೋಲ್ ಮಾಡಿಕೊಳ್ಳಲು ಅವನಿಂದ ಸಾಧ್ಯವಾಗಲಿಲ್ಲ. ಶೀತಲ್ ಮತ್ತು ಆರಾಧ್ಯ ಮನೆಗೆ ಬಂದರು. ಆದರೆ ಇಂದು ಶೀತಲ್ ಮನೆಯೊಳಗೆ ಬಂದಾಗಲಿಂದ ಏನೋ ವಿಚಿತ್ರವೆನಿಸಲು ಶುರುವಾಗಿತ್ತು. ಮತ್ತೆ ಮತ್ತೆ ಏನೋ ಉಳಿದು ಹೋದಂತೆ ಅವಳ ಗಂಟಲು ಮತ್ತೆ ಮತ್ತೆ ಒಣಗುತ್ತಿತ್ತು. ಆತಂಕ ಕಡಿಮೆಯಾಗಿರಲಿಲ್ಲ. ಅವಳ ಹೃದಯ ಒಳಗಿಂದೊಳಗೆ ನರಳುತ್ತಿತ್ತು. ಯಾಕೆ ಹೀಗಾಗ್ತಿದೆ ಅಂತ ಅವಳಿಗೆ ಅರ್ಥವಾಗಲಿಲ್ಲ. ಆದರೆ ಬಹಳ ಸಮಯಗಳ ನಂತರ ಯಾಕೋ ಅವಳಿಗೆ ಅಳಬೇಕು ಅನಿಸಿತ್ತು.
ಕಿಟಕಿಯ ಬಳಿ ನಿಂತಿದ್ದ ಶೀತಲ್ ಹಾಗೆಯೇ ಹೊರಗೆ ನೋಡುತ್ತಿದ್ದಳು. ಅಲ್ಲಿಗೆ ಬಂದ ಆರಾಧ್ಯ ತನ್ನ ದಿಂಬನ್ನು ಹಿಡಿದುಕೊಂಡು ಅವಳ ಬಳಿಗೆ ಬಂದಳು. ಶೀತಲ್, ನಾನಿವತ್ತು ನಿನ್ ಪಕ್ಕ ಮಲ್ಕೊಳ್ಳಾ ಎಂದು ಕೇಳಿದಳು. ಆದರೆ ಶೀತಲ್ ತನ್ನದೇ ಆದ ಬೇರೆಯದೇ ಲೋಕದಲ್ಲಿ ಇದ್ದಳು. ಆರಾಧ್ಯ ಮತ್ತೊಮ್ಮೆ ಶೀತಲ್ ಎಂದು ಕರೆದಳು. ಶೀತಲ್ ಕನಸಿನಿಂದ ಎಚ್ಚರಗೊಂಡಂತೆ ಇದ್ದಕ್ಕಿದ್ದ ಹಾಗೆ ಹಾ ಎಂದಳು. ಆರಾಧ್ಯ, ನಾನು ನಿನ್ ಪಕ್ಕದಲ್ಲಿ ಮಲ್ಕೊಳ್ಳಾ ಮತ್ತೊಮ್ಮೆ ಕೇಳಿದಳು. ಶೀತಲ್ ಸರಿ ಮಲ್ಗು ಎಂದಳು. ಆರಾಧ್ಯ ತನ್ನ ದಿಂಬನ್ನು ಹಿಡಿದುಕೊಂಡು ಮಂಚದ ಮೇಲೆ ಹತ್ತಿದಳು. ಆದರೆ ಶೀತಲ್ ಕಿಟಕಿಯ ಬಳಿ ನಿಂತಿರುವುದನ್ನು ನೋಡಿ ನೀನು ಮಲ್ಗು ಬಾ ಎಂದು ಕರೆದಳು. ಶೀತಲ್ ಗೊಂದಲದಲ್ಲಿಯೇ ಮಂಚದ ಬಳಿಗೆ ಬಂದಳು. ಆರಾಧ್ಯ ಅವಳನ್ನೇ ನೋಡುತ್ತಾ ಏನ್ ಯೋಚನೆ ಮಾಡ್ತಾ ಇದೀಯಾ ಎಂದು ಕೇಳಿದಳು. ಶೀತಲ್, ಚಿಕ್ಕಮ್ಮ ತುಂಬ ನೆನಪಾಗ್ತಾ ಇದ್ದಾರೆ ಎಂದಳು ಎತ್ತಲೋ ನೋಡುತ್ತಾ. ಮಲಗಿದ್ದ ಆರಾಧ್ಯ ಎದ್ದು ಕೂತು, ಬಾ ನನ್ನ ತೊಡೆ ಮೇಲೆ ಮಲಕೋ ಎಂದು ಹೇಳಿದಳು. ಏನೋ ಯೋಚಿಸುತ್ತಾ ಶೀತಲ್ ಆರಾಧ್ಯಳ ಮಡಿಲಲ್ಲಿ ತಲೆಯಿಟ್ಟು ಮಲಗಿದ್ದಳು. ಆರಾಧ್ಯ ತನ್ನ ತಣ್ಣನೆಯ ಕೈಗಳಿಂದ ಅವಳನ್ನು ತಟ್ಟುತ್ತಿದ್ದಳು. ಶೀತಲ್ ಹಾಗೆಯೇ ನಿದ್ರೆಗೆ ಜಾರಿದ್ದಳು. ಶೀತಲ್ ಮಾತ್ರ ಆರಾಧ್ಯಳಿಗೆ ಬೆಂಬಲವಾಗಿರಲಿಲ್ಲ. ಶೀತಲಾಳನ್ನು ಗುಣಪಡಿಸುವಲ್ಲಿ ಆರಾಧ್ಯಳ ಕೊಡುಗೆ ಅಪಾರವಾಗಿತ್ತು. ಯಾಕಂದ್ರೆ ಒಬ್ಬ ಮನುಷ್ಯ ಎಷ್ಟೇ ಬಲಶಾಲಿಯಾಗಿದ್ರೂ ಕೆಲವೊಮ್ಮೆ ಅವನು ಮಾಡಿದ ಯಾವುದೋ ತಪ್ಪು ಅವನ ಆತ್ಮಕ್ಕೆ ನೋವುಂಟು ಮಾಡುತ್ತೆ. ಆದರೆ ಶೀತಲ್ ತನ್ನ ಜೀವನದಲ್ಲಿ ನೀಡಿದ ಪ್ರತಿಯೊಂದು ಪಾಠವನ್ನ ಆರಾಧ್ಯ ಕಾರ್ಯರೂಪಕ್ಕೆ ತರ್ತಾ ಇದ್ಲು. ಅವಳ ಜೀವನ ಸುಧಾರಿಸುತ್ತಿದ್ದಂತೆ ಅವಳು ಶೀತಲಾಳ ಡೈರಿಯ ಮಾತುಗಳ ಜೀವಂತ ಸಾಕಾರವಾಗ್ತಾ ಇದ್ಲು. ಶೀತಲ್ ಅದೇ ನಗರದಲ್ಲಿ ಇರುವಾಗ ಅವಳ ಅಡ್ರೆಸ್ ಕಂಡುಹಿಡಿಯುವುದು ಅಶ್ವಿನ್ಗೆ ಕಷ್ಟವಾಗಲಿಲ್ಲ. ಅದಕ್ಕಾಗಿಯೇ ಅಶ್ವಿನ್ಗೆ ಸುಲಭವಾಗಿಯೇ ಅವಳ ಮನೆಯ ಅಡ್ರೆಸ್ ಸಿಕ್ಕಿತ್ತು. ಮರುದಿನ ಶೀತಲಾಳನ್ನು ಭೇಟಿಯಾಗಬೇಕೆಂಬ ಅವನ ಕಾತುರದಿಂದಾಗಿ ಅವನಿಗೆ ಇಡೀ ರಾತ್ರಿ ನಿದ್ರೆ ಬಂದಿರಲಿಲ್ಲ. ಮರುದಿನ ಬೆಳಿಗ್ಗೆ ಆರಾಧ್ಯ ತನ್ನ ಶಾಲಾ ಸಮವಸ್ತ್ರದಲ್ಲಿ ಸಿದ್ಧಳಾಗಿ ನಿಂತು ತನ್ನ ಬ್ಯಾಗನ್ನು ಪ್ಯಾಕ್ ಮಾಡುತ್ತಾ, ಶೀತಲ್ ಪ್ಲೀಸ್ ಬೇಗ ಮಾಡು, ನಾನು ಬರ್ತಾ ಇದ್ದೀನಿ ಎಂದು ಅಲ್ಲಿಂದಲೇ ಕೂಗಿದಳು. ಅಡುಗೆ ಮನೆಯ ಒಳಗೆ ಶೀತಲ್ ಬಿಸಿ ತವಾದ ಮೇಲಿಂದ ಆಲೂ ಪರಾಟವನ್ನು ತೆಗೆಯುತ್ತಿದ್ದಳು. ಅವಳ ಕೈಗಳು ಸ್ಪೀಡಾಗಿ ಮೂವ್ ಆಗುತ್ತಿದ್ದವು. ಆಗ ಕಾಲಿಂಗ್ ಬೆಲ್ ಸದ್ದಾಯಿತು. ಅಲ್ಲೇ ಇದ್ದ ಆರಾಧ್ಯ ಹಿಂತಿರುಗಿ ನೋಡುತ್ತಾ ಬಾಗಿಲಿನ ಬಳಿಗೆ ಬಂದು ಆ ವ್ಯಕ್ತಿಯನ್ನು ನೋಡಿ, ಯಾರ್ ನೀವು ಎಂದಳು. ಅಶ್ವಿನ್ ಏನು ಮಾತನಾಡದೆ ಮನೆಯೊಳಗೆ ಕಾಲಿಟ್ಟ. ಸುತ್ತಲೂ ಒಮ್ಮೆ ಕಣ್ಣಾಡಿಸಿದ.
ಆರಾಧ್ಯ ಕೋಪದಿಂದ, ನಾನು ನಿನ್ನನ್ನೇ ಅಲ್ವಾ ಕೇಳ್ತಾ ಇರೋದು, ಯಾರೋ ನೀನು ಎಂದಳು. ಆದರೆ ಅಶ್ವಿನ್ ಏನನ್ನೂ ಪ್ರತಿಕ್ರಿಯಿಸದೆ ಮುಂದೆ ಹೆಜ್ಜೆ ಇಡುತ್ತಲೇ ಇದ್ದ. ಅವನ ಒಂದು ಕೈ ಪ್ಯಾಂಟ್ ಜೇಬಿನಲ್ಲಿ ಭದ್ರವಾಗಿ ಕುಳಿತಿತ್ತು. ಆರಾಧ್ಯ ಅವನ ಹಿಂದೆ ಮಾತನಾಡುತ್ತಲೇ ಹೋಗುತ್ತಿದ್ದಳು. ಹಾಗೆಯೇ ಮಾತನಾಡುತ್ತಿದ್ದ ಆರಾಧ್ಯ ನೋಟ ಅವನ ಕೈಯಲ್ಲಿದ್ದ ಶೀತಲಾಳ ಡೈರಿಯ ಮೇಲೆ ಬಿದ್ದವು. ಆರಾಧ್ಯ, ನೀನು ಶೀತಲ್ನ ಮೀಟ್ ಮಾಡೋದಕ್ಕೆ ಬಂದಿದ್ಯಾ ಎಂದು ಕೇಳಿದಳು. ಅಶ್ವಿನ್ ಕಣ್ಣುಗಳನ್ನು ಸುತ್ತಲೂ ತಿರುಗಿಸುತ್ತಲೇ ಇದ್ದ. ಆದರೆ ಮತ್ತೊಮ್ಮೆ ಶೀತಲ್ ಹೆಸರನ್ನು ಕೇಳಿದಾಗ ಮಾತುಗಳು ಮೌನವಾದವು. ಅಷ್ಟರಲ್ಲಿ ಸಡಿಲವಾದ ಟಾಪ್ ಮತ್ತು ಪಲಾಜೋ ಧರಿಸಿದ ಶೀತಲ್ ಕೈಯಲ್ಲಿ ಊಟದ ಡಬ್ಬಿಯನ್ನು ಹಿಡಿದು ಬಂದಳು. ನನಗೆ ಎಚ್ಚರಿಕೆ ಆಗಿಲ್ಲ ಅಂದರೆ ಎದ್ದೇಳಿಸ್ಬೇಕಂತ ಎಷ್ಟು ಸಾರಿ ಹೇಳಿದ್ದೀನಿ ನಿನಗೆ, ಆದರೆ ನೀನು ನನ್ನ ಮಾತನ್ನೇ ಕೇಳಲ್ಲ. ಇದ್ದಕ್ಕಿದ್ದ ಹಾಗೆ ಶೀತಲ್ ಕಣ್ಣುಗಳು ಹಾಲ್ನಲ್ಲಿ ನಿಂತಿದ್ದ ಎತ್ತರದ ವ್ಯಕ್ತಿಯ ಮೇಲೆ ಬಿದ್ದವು. ಇದ್ದಕ್ಕಿದ್ದ ಹಾಗೆ ಅವಳ ಕಣ್ಣ ಮುಂದೆ ಒಂದು ಗೋಡೆ ಕಾಣಿಸಿಕೊಂಡಂತೆ ಭಾಸವಾಯಿತು. ಶೀತಲ್ ಹೆಜ್ಜೆಗಳು ಅಲ್ಲೇ ನಿಂತವು. ಆದರೆ ಅವಳು ಅನುಭವಿಸುತ್ತಿರುವ ಭಾವನೆಯನ್ನು ನೋಡುವವರಿಗೆ ಹೇಳಲು ಸಾಧ್ಯವಿಲ್ಲ. ಅಶ್ವಿನ್ಗೆ ಏನು ಹೇಳಬೇಕು ತೋಚದೆ ಸುಮ್ಮನಿದ್ದ. ಅದೇ ಶೀತಲ್, ಅವಳು ತಾಳ್ಮೆ ಕಳೆದುಕೊಂಡಿದ್ದಳು. ಅವಳು ಯಾವುದೇ ಕ್ಷಣದಲ್ಲಿ ಅಳಬಹುದಿತ್ತು ಅಥವಾ ಕಿರುಚಬಹುದಿತ್ತು. ಅವಳ ಮುಖದಲ್ಲಿ ಏಕಕಾಲದಲ್ಲಿ ಅನೇಕ ಭಾವನೆಗಳು ಬಂದವು. ಇದ್ದಕ್ಕಿದ್ದ ಹಾಗೆ ಅವಳ ಕಣ್ಣುಗಳಲ್ಲಿ ತುಂಬಿದ್ದ ಕಣ್ಣೀರು ನಿರಾತಂಕವಾಗಿ ಅವಳ ಕೆನ್ನೆಗಳ ಮೇಲೆ ಉರುಳಿದವು. ಅಷ್ಟರಲ್ಲಿ ಅವರಿಬ್ಬರನ್ನು ನೋಡುತ್ತಿದ್ದ ಆರಾಧ್ಯ ಹೊರಗಿನಿಂದ ಬರುತ್ತಿದ್ದ ವ್ಯಾನ್ನ ಹಾರ್ನ್ ಶಬ್ದದಿಂದ ವಿಚಲಿತಳಾದಳು. ಆರಾಧ್ಯ ತಕ್ಷಣ ತನ್ನ ಬ್ಯಾಗನ್ನು ಎತ್ತಿಕೊಂಡು ತನ್ನ ಬುದ್ಧಿವಂತಿಕೆಯನ್ನು ತೋರಿಸಿ, ವ್ಯಾನ್ ಬಂದಿದೆ ಎಂದು ಹೇಳಿ ತಕ್ಷಣ ಶೀತಲ್ ಕಡೆಗೆ ಹೋಗಿ ಅವಳ ಕೈಯಿಂದ ಬಾಕ್ಸ್ ಪಡೆದು ಅವಳ ಕೆನ್ನೆಗೆ ಮುತ್ತಿಕ್ಕಿ ಹೊರಗೆ ಓಡಿ ಹೋದಳು. ಶೀತಲ್ ನಿಂತದ್ದನ್ನು ನೋಡಿ ಅಶ್ವಿನ್ ತನ್ನ ಬಳಿಯಿದ್ದ ಅವಳ ಡೈರಿಯನ್ನು ಮೇಜಿನ ಮೇಲೆ ಇಟ್ಟು ಒಂದು ಹೆಜ್ಜೆ ಮುಂದಕ್ಕೆ ಇಟ್ಟ. ಶೀತಲ್ ನೆಲದ ಮೇಲೆ ಕುಸಿದು ಕುಳಿತಳು. ಈ ಕ್ಷಣದಲ್ಲಿ ಅಶ್ವಿನ್ಗೆ ತನ್ನನ್ನು ಹೇಗೆ ನಿಯಂತ್ರಿಸಿಕೊಳ್ಳಬೇಕು ಮತ್ತು ಶೀತಲಾಳನ್ನು ಹೇಗೆ ನಿಯಂತ್ರಿಸಬೇಕೆಂದು ಅವನಿಗೆ ಅರ್ಥವಾಗಲಿಲ್ಲ. ಆದ್ದರಿಂದ ಅವನು ತನ್ನನ್ನು ತಾನು ಸ್ಟ್ರಾಂಗ್ ಮಾಡಿಕೊಳ್ಳಲು ಸೋಫಾದ ಮೂಲೆಯನ್ನು ಹಿಡಿದು ನಿಂತ. ಶೀತಲ್ ಸಂಪೂರ್ಣವಾಗಿ ನೆಲದ ಮೇಲೆ ಮುಖ ಮಾಡಿ ಕುಳಿತಿದ್ದಳು. ಯಾವುದೇ ಶಬ್ದ ಮಾಡದೆ ಕೆನ್ನೆಯ ಮೇಲೆ ಜಾರುತ್ತಿದ್ದ ಹನಿಗಳನ್ನು ಒರೆಸಿಕೊಳ್ಳುತ್ತಿದ್ದಳು. ಆದರೆ ಅವಳ ಕಣ್ಣುಗಳನ್ನು ಮೇಲಕ್ಕೆತ್ತಲಾಗಲಿಲ್ಲ. ಅವಳು ಏನನ್ನು ಹೇಳಲು ಸಹ ಸಾಧ್ಯವಾಗಲಿಲ್ಲ.
ಸುಮಾರು 15 ನಿಮಿಷಗಳ ನಂತರ ಅಶ್ವಿನ್ ಉಸಿರುಗಟ್ಟಿದ ಸ್ಥಿತಿಯಲ್ಲಿ, ಹೇ ಶೀತು, ನನಗೆ ನನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಎಂದ. ಮರುಕ್ಷಣವೇ ಶೀತಲ್ ಎರಡು ಕೈಗಳಿಂದ ಮುಖ ಮುಚ್ಚಿಕೊಂಡು ಜೋರಾಗಿ ಅಳಲು ಶುರು ಮಾಡಿದಳು. ಅಶ್ವಿನ್ ಅವಳ ಕಡೆಗೆ ಹೆಜ್ಜೆ ಹಾಕಿದ. ತಡವರಿಸುತ್ತಾ ಹೆಜ್ಜೆ ಹಾಕುತ್ತಿದ್ದವನು, ಪ್ಲೀಸ್ ಅಳ್ಬೇಡ, ನೀನು ನನಗೆ ಇಡೀ ಜೀವನ ಶಿಕ್ಷೆ ಕೊಡ್ಬೇಕಂದ್ಕೊಂಡಿದ್ಯಾ ತೊದಲಿದ. ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗದೆ ಶೀತಲ್ ನೆಲದ ಮೇಲೆ ಸಂಪೂರ್ಣವಾಗಿ ಬಾಗಿ ಅಳಲು ಶುರು ಮಾಡಿದಳು. ಅಶ್ವಿನ್ ಅವಳ ಬಳಿಗೆ ತಲುಪಿ ಅವಳನ್ನು ಮುಟ್ಟಲು ಪ್ರಯತ್ನಿಸಿದ. ಆದರೆ ಅವನ ಕೈಗಳು ಒಂದು ಕ್ಷಣ ನಿಂತವು. ಆದರೆ ಮರುಕ್ಷಣವೇ ಅದೇ ಜಾಗದಲ್ಲಿ ಕುಳಿತು ಶೀತಲಾಳ ಭುಜಗಳನ್ನು ಹಿಡಿದು ಅವನು ಅವಳನ್ನು ತನ್ನ ಎದೆಯ ಮೇಲೆ ಒರಗಿಸಿಕೊಂಡನು. ಮರುಕ್ಷಣವೇ ಅಶ್ವಿನ್ನ ಹೆಗಲ ಮೇಲೆ ಹಿಡಿತವನ್ನು ಬಿಗಿಗೊಳಿಸುತ್ತಾ ಶೀತಲ್ ಜೋರಾಗಿ ಅಳಲು ಶುರು ಮಾಡಿದಳು.